ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to another vlog. ನಾವು ಜರ್ಮನಿಗೆ ಬಂದು ಸುಮಾರು ಮೂರು ವಾರ ಆದ್ರೂ ಇಲ್ಲಿ ಯಾವುದೂ ವ್ಲಾಗೇ ಮಾಡಿರಲಿಲ್ಲ. ಇವತ್ತು ಫೈನಲಿ ರಶ್ಮಿ ಒಂದು ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಆಗಿದ್ಲು. ಏನು ವ್ಲಾಗ್ ಮಾಡೋದು, ತುಂಬ ದಿನ ಆಗಿದೆಯಲ್ಲ ಅಂತ ಯೋಚಿಸ್ಬೇಕಾದ್ರೆ ಒಂದು ಐಡಿಯಾ ಬಂತು. ತುಂಬ ಜನ ಕೇಳ್ತಿದ್ರಿ, ಕುಕಿಂಗ್ ವ್ಲಾಗ್ಸ್ ಮಾಡಿ ತುಂಬ ದಿನ ಆಯಿತು, ಏನು ಅಡುಗೆ ಮಾಡ್ಕೊಂಡು ತಿಂತಿಲ್ವಾ ನೀವು ಅಂತ. ಸೊ ಇವತ್ತು ನಾವು ಒಂದು ಕುಕಿಂಗ್ ವ್ಲಾಗ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀವಿ. ಏನು ಎತ್ತ ಅಂತ ನಮ್ಮ chef, ರಿಟರ್ನಿಂಗ್ ಮಾಸ್ಟರ್ ಶೆಫ್ ನಿಮಗೆ ವಿಷಯ ತಿಳಿಸ್ತಾರೆ.
ಹೌದು, ತುಂಬಾ ದಿನ ಆದ್ಮೇಲೆ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಇವತ್ತು ಸ್ವೀಟ್ ಇಂದ ಸ್ಟಾರ್ಟ್ ಮಾಡೋಣ ಅಂತ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ ನಾನು ಇವತ್ತು ನಿಮಗೆ.
ಹ್ಞೂ ಹ್ಞೂ ಗೈಸ್, ನೆನಪಿದ್ಯಾ ಲಾಸ್ಟ್ ವ್ಲಾಗಲ್ಲಿ ನಿಮ್ಗೊಂದು ಪ್ಯಾಕೆಟ್ ತೋರಿಸಿದ್ದೆ? ಅದು ತಗೊಬಂದು ಹೆಚ್ಚು ಕಮ್ಮಿ ಆರು ತಿಂಗಳಾಗೈತೆ, ಅಲ್ಲೇ ಇತ್ತು. ಅದಕ್ಕೊಂದು ಅರ್ಥ ಕೊಡ್ತಾ ಇದ್ದೀವಿ ಇವತ್ತು.
ಹೌದು.
ಹ್ಞೂ ಇವತ್ತು ಗುಲಾಬ್ ಜಾಮೂನ್ ಆಗುತ್ತಾ ಇಲ್ಲ ಜಂಪಿಂಗ್ ಆ್ಯಂಡ್ ಪಾಪಿಂಗ್ ಜಾಮೂನ್ ಆಗುತ್ತಾ ಗೊತ್ತಿಲ್ಲ. ಆದರೆ ನನಗೂ ಇವತ್ತು ಕಂಟೆಂಟ್ಗಿಂತ ಜಾಸ್ತಿ ಜಾಮೂನ್ ಇಂಪಾರ್ಟೆಂಟು, because ತುಂಬ ವಿಷಯಗಳಿದೆ ಜಾಮೂನ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡೋಕ್ಕೆ. ಆದರೆ ಅದನ್ನು ವ್ಲಾಗ್ ಮಾಡ್ತಾ ಮಾಡ್ತಾ ಜಾಮೂನ್ ಮಾಡ್ತಾ ಮಾಡ್ತಾ ಮಾತಾಡೋಣ ಬನ್ನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ಗೈಸ್, ಇವಾಗ ಜಾಮೂನ್ ಪ್ರಾಸೆಸ್ಸು ಸ್ಟಾರ್ಟ್ ಆಗಿದೆ. ನಮ್ಮ ಶೆಫು ಏನೇನು ಐಟಮ್ಸ್ ಬೇಕು ಜಾಮೂನ್ ಮಾಡೋಕ್ಕೆ ಅದನ್ನೆಲ್ಲ ತೆಗೆದಿಟ್ಕೊಂಡು ಓವರ್ ಆ್ಯಕ್ಟಿಂಗ್ ಮಾಡ್ತಾವ್ರೆ. ಈಗ ಎಕ್ಸ್ಪೈರಿ ಡೇಟ್ ಅದು ಏನಾದರೂ ಅಪ್ಡೇಟ್ ಬರುತ್ತೆ ನೋಡಿ.
ಗೈಸ್, ಎಕ್ಸ್ಪೈರ್ ಆಗ್ಬಿಡುತ್ತೆ, ಬೇಗ ಮಾಡು ಬೇಗ ಮಾಡು ಅಂತ ಹೇಳ್ತಿದ್ದ. ಇವಾಗ ಎಕ್ಸ್ಪೈರಿ ಡೇಟ್ ನೋಡಿದ್ರೆ ಇನ್ನ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ವರೆಗೂ ಟೈಮ್ ಇದೆ ಇದಕ್ಕೆ. ಸುಮ್ಮನೆ ಹೇಳ್ತಿದ್ದ ಇವನು, ಹೋಗ್ಲಿ ಬಿಡಿ.
ಸೊ ಇದು ಸಿಂಪಲ್ ಆಗಿದೆ ಐಟಮ್ಸು.
ಯಾ, ಮೊದಲನೇದಾಗಿ ಜಾಮೂನ್ ಪೌಡರ್ ಬೇಕು, ಶುಗರು, ತುಪ್ಪ, ಹಾಲು ಮತ್ತೆ ಏಲಕ್ಕಿ ಪೌಡರ್.
ಹ್ಞೂ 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 ಏಲಕ್ಕಿ ಪೌಡರ್ ಅದೇನು ಹಂಗೈತಲ್ಲ, ಬೀಟ್ರೂಟ್ದೇನೋ ಮಾಡ್ಕೊಂಡಿದ್ದೀರಾ?
ಹೌದು, ಇದು beetroot sugar,
Beetroot sugar
beet sugar ಅಂತಾರೆ, ಬೀಟ್ರೂಟ್ ಅಲ್ಲ. ಇದ್ರಲ್ಲಿ ಏನೋ ಮಾಡಿರೋ ಶುಗರ್ ಇದು, ನಮ್ಮ ತರ ಕಬ್ಬಲ್ ಮಾಡಿರೋ ಶುಗರ್ ಅಲ್ಲ.
ಅದು ಅದೇ ಶುಗರ್ ಬೀಟ್. ಅವತ್ತೊಂದಿನ ಮೂಲಂಗಿ ಕೀಳಕ್ಕೆ ಹೋಗಿದೆ, ಕದಿಯಕ್ಕೆ ಹೋಗಿದ್ದಲ್ಲ, ಅದ್ರಲ್ಲಿ ಮಾಡೋದು ಅದು.
ಹಾ, ಓ, ಸ್ವೀಟ್ ಆಗಿರುತ್ತೆ ಹಂಗಾದ್ರೆ ಅದು.
ಶುಗರ್ ಬೀಟಲ್ಲಿ ಶುಗರ್ ಮಾಡೋದು ಅನ್ಸುತ್ತೆ. ಹೆಸರೇ ಹೆಂಗೈತೆ ಶುಗರ್ ಬೀಟ್ ಅಂತ. Sugar cane will be sweet, sugar beet has to be sweet, <laughs> it better be.
okay, Next time ಹೋದಾಗ ಕಿತ್ಬಿಟ್ಟು ನೋಡ್ಕೊಂಡ್ ಬರೋಣ ಹಂಗಾದ್ರೆ ತಿಂದು.
ಅಂದಂಗೆ ಇವತ್ತು ನಮ್ಮದು ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಆಗಿದೆ ಗೈಸ್. ಇಷ್ಟು ದಿನ ಕುಕಿಂಗ್ ವ್ಲಾಗ್ಸು ಆ ಕಡೆಯಿಂದ ಮಾಡ್ತಿದ್ವಿ, ಈ ಸರಿ ಈ ಕಡೆಯಿಂದ ಮಾಡ್ತಾ ಇದ್ದೀವಿ. Because ಒಳ್ಳೆ ಸ್ಪ್ರಿಂಗ್ ಸ್ಟಾರ್ಟ್ ಆಗಿ ಒಳ್ಳೆ ಬಿಸಿಲು ಬಿಸಿಲಿದೆ, ಬೆಳಕೆಲ್ಲ ಚೆನ್ನಾಗಿದೆ. ಜಾಮೂನ್ ಪ್ಯಾಕೆಟ್ ಕಟ್ ಮಾಡಿ ಇವಾಗ ಕಲಿಸ್ಕೊಳ್ಳೋಕ್ಕೆ ಬೌಲ್ಗೆ ಹಾಕೋತಾ ಇದ್ದಾಳೆ.
ಇದಕ್ಕೆ ಹಾಲು ಹಾಕ್ಬಿಟ್ಟು ಕಲಿಸ್ಬೇಕಂತೆ.
ನೀರು ಹಾಕ್ಬಿಟ್ಟು ಕಲ್ಸಿದ್ರೆ ಅಷ್ಟು ಸಾಫ್ಟ್ ಬರಲ್ವಂತೆ ಗೈಸ್.
ಓಕೆ,
ಯಾವುದೋ ರೆಸಿಪಿ ನೋಡ್ತಿದ್ಲು, ನಾನು ಕದ್ ಕೇಳಿಸ್ಕೊಬಿಟ್ಟೆ.
ಬಟ್ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿದ್ದಾಳೆ ಗೈಸ್, ಏನೋ ಮಾಡ್ತಾಳೆ ಇವತ್ತು ಅಂತ ಅನ್ನಿಸ್ತಾ ಇದೆ ನನಗೆ.
ಹೌದು, ಎಸ್. ಓ, ಅದಕ್ಕೆ ಮುಂಚೆ ಇದು ಪಾನ್ಕಕ್ಕೆ ಇಟ್ಬಿಡೋಣ.
ಹ್ಞೂ ಹೌದಾ?
ಹ್ಞೂ ಹ್ಞೂ ಪಾನ್ಕಕ್ಕೆ ಪಾನ್ಕಕ್ಕೆ
ಪಾನ್ಕಕ್ಕೆ ಇಟ್ಬಿಟ್ಟು ಕಲ್ಸೋದಾ?
ಯಾವ ಇವು ಇವೆಲ್ಲ?
ಎರಡು ಕಪ್ ಸಕ್ಕರೆ, ಎರಡು ಕಪ್ ನೀರು ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಈಕ್ವಲ್ ಅಮೌಂಟ್ ಹಾಕಬೇಕು,
ಹ್ಞೂ ಹ್ಞೂ ಸಿರಪ್ ಜಾಸ್ತಿ ಬೇಕು ಅಂತನ್ನೋರು ಜಾಸ್ತಿ ಹಾಕೋ.
ಇನ್ನೂ ಜಾಸ್ತಿ ಹಾಕೋಬೋದು. ಆಮೇಲೆ ಗಟ್ಟಿ ಬೇಕು ಅಂದರೆ ಎರಡು ಕಪ್ ಸಕ್ಕರೆಗೆ ಒಂದು ಕಪ್ ನೀರು ಹಾಕೋಬೋದು.
ಹ್ಞೂ ಹ್ಞೂ
ಸೊ ಈಗ ನೀರು ಹಾಕೋಣ ಅಷ್ಟೇ.
ಓ, ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕುದಿಯಕ್ಕೆ ಇಡ್ಬೇಕಾ?
ಹ್ಞೂ, ಏನಿಲ್ಲ, ಒಟ್ಟಿಗೆ ಇಡೋದೆ.
ಹಾಂ ಹಾಂ. ಏನು ನೀನು ಇಟ್ಟಿರೋ ಬೋಸಿ ನೋಡಿದ್ರೆ ಇಡೀ ಬೂಬ್ಲಿಂಗನ್ಗೆ ಜಾಮೂನ್ ಕೊಡಂಗಿದೆಯಾ ಇವತ್ತು?
ನನ್ನ ಹತ್ರ ಇರೋದೇ ಈ ಓಸಿ, ನಾನೇನು ಮಾಡಲಿ?
ನೀನು ಇದು ಇದರಲ್ಲಿ ಅದನ್ನು ಮಾಡಿದರೆ ಆಗ್ತಿತ್ತು ಅನ್ಸುತ್ತೆ, ಸ್ವಲ್ಪ ಚಿಕ್ಕದಿತ್ತು.
ಅದು ಚಿಕ್ಕದು.
ಆದ್ರೆ ನೋಡಿ ಗೈಸ್, ಇದು ನಮ್ದೆಲ್ಲ ಸಾಂಬಾರ್ ಗಿಂಬಾರ್ ಮಾಡೋದ್ರಲ್ಲಿ ಇವತ್ತು ಇದು ಮಾಡ್ತಾ ಇದ್ದಾಳೆ.
ಫಸ್ಟ್ ಟೈಮು ಜಾಮೂನ್ ಮಾಡ್ತಾ ಇದೀವಿ, ಸ್ವೀಟ್.
ಅದ್ ಆ ಜಾಮೂನ್ ಮುಳುಗೋದೇ ಇಲ್ಲ ಅನ್ಸುತ್ತೆ.
ತಿರುಗಿಸ್ತಾ ಇರೋಣ, ಮುಳುಗುತ್ತೆ ಅವಾಗ. ಇನ್ನೊಂದು ಕಪ್ ಸಕ್ಕರೆ, ಇನ್ನೊಂದು ಕಪ್ ನೀರು ಹಾಕ್ಬಿಡ್ಲಾ?
ಏನಕ್ಕೆ ಜಾಸ್ತಿ ಏನ್ ನನ್ಗಷ್ಟು ಇಷ್ಟ ಆಗಲ್ಲ.
ಅದು ಸ್ವಲ್ಪ ಮೇಲ್ ಬರುತ್ತೆ ಅಂತ ಹಾಕ್ಬಿಟ್ಟು.
ಬೋಸಿ ಬೋಸಿ ಸರಿಯಾಗಿ ಇಡೋದಿಲ್ದೆ ಗೈಸ್ ಫಿಕ್ಸ್ ನೋಡಿ, ಇನ್ನು ಸಕ್ಕರೆ ಆಗ್ತಾವಳೆ ಇವಾಗ. ಅಂದಂಗೆ ನನಗೆ ಸ್ವೀಟ್ಸ್ ಇಷ್ಟ, ಬಟ್ ಅದೇನೋ ಗೊತ್ತಿಲ್ಲ, ಈ ಗುಲಾಬ್ ಜಾಮೂನು, ರಸಗುಲ್ಲ ಇದೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ.
ನಂಗಿಷ್ಟ.
ರಶ್ಮಿಗೆ ಸಿಕ್ಕಾಪಟ್ಟೆ ಇಷ್ಟ ಗುಲಾಬ್ ಜಾಮೂನು, ಸೊ ಮಾಡ್ಕೋತಾ ಇದ್ದಾಳೆ.
ಆ ನೀನೇ ತಿನ್ಬೇಕು ಅಂದಿದ್ದು
ಹ್ಞೂ ಗೈಸ್, ಅಂದಂಗೆ ಹೇಳ್ತಾ ಇದ್ವಲ್ಲ, ಸುಮಾರು ರೀಸನ್ಸ್ ಇದೆ ಇವತ್ತು ಜಾಮೂನ್ ಮಾಡ್ತಾ ಇರೋದಕ್ಕೆ ಅಂತ. ಅದರಲ್ಲಿ ಮೊಟ್ಟ ಮೊದಲನೇ ರೀಸನ್ನು, ನಮ್ಮ ರತ್ನಿಯವರು ಅವರ Mysore Couple ಪೇಜನ್ನು ಹಂಡ್ರೆಡ್ ಕೆ ದಾ ಗಡಿ ದಾಟಿಸಿದ್ದಾರೆ
ಇನ್ಸ್ಟಾಗ್ರಾಮ್ ಅಲ್ಲಿ. ಹೌದು,
ಇನ್ಸ್ಟಾಗ್ರಾಮಲ್ಲಿ. So congratulations congratulations.
thank you, thank you.
ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಒಂದು ಒಂದು ವರ್ಷದ ಸಾಧನೆ?
ಬಹಳ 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 ಖುಷಿ ಆಗ್ತಾ ಇದೆ.
ಸೊ ಗೈಸ್, ಹಂಗೆ ನಿಧಾನಕ್ಕೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಲ್ಸ್ಕೊತಾ ಇದ್ದಾಳೆ.
ಇದಕ್ಕೆ ಹಾಲು ಹಾಕ್ಬಿಟ್ಟು ಚಪಾತಿ ಹಿಟ್ಟು ಥರ ಕಲ್ಸ್ಕೋಬೇಕು.
ಹ್ಞೂ
ಸ್ವಲ್ಪ ತೆಳ್ಳು ಕಲಿಸ್ಬೇಕಂತೆ.
ಓಕೆ ಓಕೆ.
ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೊತಾ ಇರಬೇಕು. ತುಂಬ ಒಟ್ಟಿಗೆ ಹಾಕೋಬಿಟ್ರೆ ಗೊತ್ತಾಗಲ್ಲ.
ಯಾವ ಕನ್ಸಿಸ್ಟೆನ್ಸಿ ಕಲ್ಸ್ಕೋಬೇಕು?
ಆ ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ತೆಳ್ಳಗಿರ್ಬೇಕು.
ಹ್ಞೂ ಹ್ಞೂ ಆದ್ರೂ ಜಾಮೂನು ಅಂತಂದರೆ ಎಮ್ ಟಿ ಆರ್ ಎ ಅಲ್ವಾ? ಅದು ಬಿಟ್ಟರೆ ಯಾವುದಿದೆ?
ಹ್ಞೂ ಹೌದು, ಗೊತ್ತಿಲ್ಲ,
ಮೈಯಾಸ್.
ಮೈಯಾಸಿದೆ ಅನ್ಸುತ್ತೆ.
ನೋಡಿ, ಫ್ರೀಯಾಗಿ ಅವ್ರಿಗೆ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ಕೊಡ್ತಾ ಇದ್ದೀವಿ ನಾವು. ಇಷ್ಟೇನಾ?
ಹ್ಞೂ, ಇಷ್ಟೇ.
ಹಾಂ, ನೀಟಾಗಿ ಕಲಸೇ ಇಲ್ಲ ಅದು.
ಅದು ಹಂಗೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅದು.
ಓಕೆ.
ಇಷ್ಟು ತೆಳ್ಳಗಿರ್ಬೇಕು ಹಂಗೆ.
ಹ್ಞೂ, ಇದು ಗಟ್ಟಿ ಆಯ್ತಲ್ವಾ, ತೆಳ್ಳೇನಾ ಇದು?
ಇನ್ನೂ ತೆಳ್ಳಗೆ ಮಾಡೋಕ್ಕಾಗ ಮಾಡಿದ್ರೆ ಉಂಡೆ ಮಾಡೋಕ್ಕಾಗಲ್ಲ.
ಓಕೆ ಓಕೆ, ಹೆಂಗೋ ಮಾಡವ ಒಟ್ಟಿನಲ್ಲಿ ಇವತ್ತು ಜಾಮೂನ್ ಕರೆಕ್ಟಾಗಿ ಬರಬೇಕು ಅಷ್ಟೇ. ಇವತ್ತು ಯಾರು ಕಂಟೆಂಟ್ ಕೇಳ್ತಾ ಇಲ್ಲ ನಿನಗೆ, ಜಾಮೂನ್ ಇಂಪಾರ್ಟೆಂಟ್ ಇವತ್ತು.
ಖಂಡಿತ ಚೆನ್ನಾಗಿ ಬರುತ್ತೆ. ಯಾ,
ನನಗೂ ಒಂದು ಕೆಲಸ ಕೊಟ್ಲು, ಈ ಸಕ್ಕರೆ ಪಾಕನ ಅವಾಗವಾಗ ತಿರುಗಿಸ್ತಾ ಇರು ಅಂತ. ಮತ್ತು ಇಲ್ಲಿ ಕ್ರಿಸ್ಟಲ್ ಶುಗರ್ ಅಲ್ಲ, ಪೌಡರ್ ಶುಗರು, ಸೊ ಬೇಗ ಕರ್ಗೋಗುತ್ತೆ, ಜಾಸ್ತಿ ಟೈಮ್ ಏನು ಬೇಡ ಅಲ್ವಾ?
ಹೌದು. ಹ್ಞೂ, ಇದನ್ನ ಹಿಂಗೆ ಸುಮಾರು ಹೊತ್ತು ನಾದಬೇಕು, ಆವಾಗ ಹಿಂಗೆ ಫುಲ್ ಸಾಫ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹಿಂಗೆಲ್ಲ ಬಿರುಕು ಬಿರುಕು ಇರಬಾರ್ದು, ಅಲ್ಲಿವರೆಗೂ ಮಾಡಬೇಕು.
ಬೆಳಕು ಚೆನ್ನಾಗಿ ಬರುತ್ತೆ ಈ ಕಡೆಯಿಂದ ಗೈಸ್.
ಹೌದು
ಅಂದಂಗೆ ಇಲ್ಲಿ ನೋಡಿ, ಸ್ಪ್ರಿಂಗ್ ಸ್ಟಾರ್ಟ್ ಆಗಿ ಎಲ್ಲ ಮರಗಳು ಚಿಗುರಿ ಒಳ್ಳೆ ಬಿಸಿಲು ಇದೆ ಇವತ್ತು.
ಹೌದು,
ಇದು ನಮ್ಮ ಕಿಚನ್ ವಿಂಡೋ ಅಂದಂಗೆ.
<laughs> ವ್ಯೂ ಚೆನ್ನಾಗಿದೆ ಇಲ್ಲಿಂದ.
ಆ್ಯಂಡ್ ಇದು ನಮ್ಮ
ಮ್ಯಾಗ್ನೆಟ್ ಕಲೆಕ್ಷನ್.
ಮ್ಯಾಗ್ನೆಟ್. ಯಾ
ಓಕೆ, ಇದು ಸಾಕು. ಇವಾಗ ಎಣ್ಣೆ ಇಟ್ಬಿಡೋಣ.
ಓಕೆ.
ಇದು ಒಂದೇಳೆ ಪಾಕ ಬರೋವರೆಗೂ ಹಂಗೆ ಕುದಿಸ್ಕೋಬೇಕು, ಆಯ್ತಾ?
ಹ್ಞೂ ಹ್ಞೂ ಸೊ ಅದು ಕಂಡೆನ್ಸ್ ಆಗಬೇಕಾ?
ಹ್ಞೂ ಹ್ಞೂ ಹೌದು.
ಹ್ಞೂ ಕಂಡೆನ್ಸ್ ಆಗುತ್ತಾ ಅದು?
ಯಾಕೋ ನೀರು ನೀರು ಥರ ಆಗ್ತಾ ಇದೆ. ನಮ್ಮ ಶುಗರ್ ಸರಿ ಹೋಗ್ಲಿಲ್ವಾ ಇದಕ್ಕೆ
ಅನ್ನಿಸ್ತಾಯ್ತಪ್ಪ ಅಲ್ವಾ?
ಅಲ್ವಾ?
ತೀರ್ತಾ ಇದ್ದಂಗೆ ಐತೆ.
<laughs>
ಪಾನ್ಕ ಮಾಡೋಕ್ಕೋಗಿ ನೋಡೋಣ, ಇನ್ನೊಂದು ಸ್ವಲ್ಪ ಕುದಿದ್ರೆ ಸರಿ ಹೋಗುತ್ತೆ.
ಒಂದು ಸ್ವಲ್ಪ ಬಿಟ್ಟು ಮತ್ತೆ ಶುಗರ್ ಹಾಕ್ಬೋದಲ್ವಾ ಬೇಕಂದ್ರೆ?
ಯಾ, ಕುದ್ರೆ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ.
ನೋಡೋಣ. ಹ್ಞೂ
ಓಕೆ, ಸೊ ಎಣ್ಣೆ ಎಣ್ಣೆ ಇಟ್ಕೊಳ್ಳೋಣ ಇವಾಗ.
ಅದು ಬೇಯಿಸ್ಬಿಟ್ರೆ ಇದು ಪಾನ್ಕ ರೆಡಿ ಆಗ್ಬೇಕು ಫಸ್ಟು.
ಪಾನ್ಕ ತೆಗೆದ ತಕ್ಷಣ ಹಾಕ್ಬಿಡ್ಬೇಕಾ ಬುಳ್ಕ್ ಬುಳ್ಕ್ ಅಂತ?
ತೆಗ್ದ್ಬಿಟ್ಟು ಒಂದು ಫಿಫ್ ಫಿಫ್ ಒಂದು ತರ್ಟಿ ಫಿಫ್ಟಿ ಸೆಕೆಂಡ್ಸ್ ಬಿಟ್ಟು ಹಾಕ್ಬೇಕು.
ಹ್ಞೂ ಹ್ಞೂ
ನನಗೆ ಫೈನಲಿ ತುಪ್ಪ ತೊಗೊಂಬಂದಿದ್ದೀವಿ ಸರಿ ಇಂಡಿಯಾಯಿಂದ.
ಹಾಂ, ಇಲ್ಲಿ ಸರಿಯಾದಕ್ಕೆ ಚೆನ್ನಾಗಿರೋ ತುಪ್ಪನೇ ಸಿಗಲಿಲ್ಲ ಗೈಸ್. ಯಾವುದ್ಯಾವುದೋ ಬ್ರ್ಯಾಂಡ್ ಇದೆ, ನಮ್ಗೆ ನಂದಿನಿ ತುಪ್ಪನೇ ಸರಿ.
ಯಾ ನಮ್ಮ ಯಜಮಾನ್ರಿಗೆ ತುಪ್ಪ ತುಂಬ ಇಷ್ಟ ಅಂತ ತಗೊಬಂದಿದ್ದೀವಿ.
ಇನ್ನೇನು ನೀನು ಮಾಡೋ ಅಡುಗೆಗೆ ಸ್ವಲ್ಪ ರುಚಿ ಬೇಕು ಅಂತಂದರೆ ತುಪ್ಪನಾರು ಹಾಕೊಂಡು ತಿನ್ನಬೇಕು. ನಾನು ಕಂಡು ಹಿಡ್ಕೊಂಡಿರೋ ಹ್ಯಾಕ್ ಅದು. ಜೋಕ್ಸ್ ಅಪಾರ್ಟ್, ಬಟ್ ಕೆಲವೊಂದು ಸಾರುಗಳಿಗೆ ತುಪ್ಪ ಇದ್ದರೆ ಸಖತ್ ಟೇಸ್ಟ್.
ಇದು ಕುದೀತಾ ಇದೆ ಇವಾಗ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ.
ಓ, ಇದಕ್ಕೆ ಹಾಕದ? ನಾನು ಅದಕ್ಕೆ ಹಾಕೊಂಡು ಕಲ್ಸೋದೇನೋ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಇಲ್ಲ ಇಲ್ಲ, ಇದಕ್ಕೆ ಹಾಕೋದು.
ಓಕೆ ಓಕೆ, ಓ ಅದಕ್ಕೇನೆ ಅಲ್ಲಿಗೆ ಫ್ಲೇವರ್ ಬರೋದು.
ಹ್ಞೂ
Make sense. Okay, ಏಲಕ್ಕಿ ಹಾಕಿದ್ಮೇಲೆ ಘಮ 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 ಅಂತ ಇದೆ ಅಲ್ವಾ?
ಹೌದು.
ಅರ್ಧ ಜಾಮೂನ್ ಫೀಲ್ ವಾಸನೆಲ್ಲ ಕೊಟ್ಟಿದ್ಯಾ.
<laughs> ಇವಾಗ ಇದನ್ನ ಇಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ಇದರಲ್ಲಿ ಎಣ್ಣೆ ಇಟ್ಕೋತೀನಿ ಫ್ರೈ ಮಾಡೋಕ್ಕೆ ಜಾಮೂನ್ನ.
ಓಕೆ, ಅದು ಒಂದೇ ಗೈಸ್ ನಮ್ಮ ಹತ್ರ ದೊಡ್ಡದು ಇದಿರೋದು ಬರ್ನರ್ ಅನ್ನೋದ ಏನನ್ನೋದು ಇದಕ್ಕೆ.
<laughs>
ಇನ್ನೆರಡು ಚಿಕ್ಕ ಸ್ಟೋವ್.
ಟೋ ಇವಾಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು
ಹ್ಞೂ ಹ್ಞೂ
ರೌಂಡ್ ರೌಂಡ್ ಮಾಡ್ಕೋಬೇಕು ಇದನ್ನು.
ಓ, ಜಾಮೂನ್ ರೌಂಡ್ ರೌಂಡ್ ಇರುತ್ತಾ?
ಹ್ಞೂ <laughs> ಸುಮ್ಮನೆ ಕೊಟ್ಟಿದ್ದು ತಿಂದರೆ ಚೆನ್ನಾಗಿರುತ್ತೆ, ಆಯ್ತಾ?
ಕೊಟ್ ನೀನು ಕೊಟ್ಟಿದ್ದು ಯಾವತ್ತು ಚೆನ್ನಾಗಿರುತ್ತೆ ಹೇಳ?
<laughs> ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅವಕಾಡೋ ಟೋಸ್ಟ್ ತಿಂದಿದ್ಯಲ್ಲ, ಅದಕ್ಕೆ ಹಂಗೆ ಆಡಿಸ್ತಾ ಇದೆ ನಿಂಗೆ.
ಹೌದೌದು, ಬೆಳ್ ಬೆಳಗ್ಗೆ ಎದ್ದು ನಾನೇ ಎದ್ದು ಮಾಡ್ಕೊಂಡು ನಿನ್ನೆ ನೆದಳಿಸಿ ಜೊತೆಗೆ ತಿನ್ನಲ್ಲ
ನಾನು ನಾನ್ ಮಾಡಿದ್ದು ಅಂತನ್ನ, ನೀನ್ ಮಾಡಿದ್ದೆ.
ಅದಕ್ಕೆ. ಅಲ್ಲ, ನಾನೇ ನನ್ನ ಪಾಪ, ನಾನು ಇನ್ಫಾರ್ಮೇಶನ್ ಕೊಟ್ಟೆ.
ತಿನ್ ತಿಂದಿದ್ದು ಅನ್ನಿಸ್ತಾ ಇದೆ ನಿಂಗೆ ಅಂತ.
ಆ, ನೀನ್ ನೀನ್ ಮಾಡ್ಕೊಟ್ಬಿಟ್ಟಿದ್ದಿದ್ರೆ ಬಿಡು ಬಿಡು. ಸೊ ಗೈಸ್, ಎಲ್ಲ I P L match ನೋಡ್ತಾ ಇದ್ದೀರಾ? ಸಿಕ್ಕಾಪಟ್ಟೆ ಸಕ್ಕದಾಗಿ ನಡೀತಾ ಇದೆ ಆರ್ ಸಿ ಬಿ ಸೀಸನ್ ಅಂತೂ ಈ ಸಾರಿ.
ಹಿಡಿಯಕ್ ಆಗ್ತಿಲ್ಲ ಇವನ್ನ ಟಾಪ್ ಆಫ್ the table ಹೋದಾಗಿಂದ.
ಏನ್ ಗೈಸ್, ಕಂಡು ಕೇಳರಿಯದ ಪರ್ಫಾರ್ಮೆನ್ಸ್ ಈ ಸಾರಿ, ಸಖತ್ತಾಗಿದೆ. ಸೊ ಇವತ್ತು ಜಾಮೂನ್ ಮಾಡಕ್ಕೆ ಅದು ಒಂಥರ ಖುಷಿ ವಿಷಯ, reason.
ರೀಸನ್ ಹೌದು.
Top of the table R C B. ನಿನ್ನೆ ಮ್ಯಾಚ್ ಅಲ್ಲಿ Chennai eliminated from from the season. Oh my god.
ಓ ಪಾಪ. ಅದಕ್ಕೆ ಜಾನಿ ಸರ್ ಹೇಳ್ತಾ ಇದ್ರಲ್ಲ, ನಮ್ಮನ್ನೆಲ್ಲ ಲಾಲಿಪಾಪ್ ಅಂತಿದ್ರು ಅವರು, ಸ್ವಲ್ಪ ದುಃಖ ಪಡ್ಲಿ ಬಿಡಿ, ನಾವು ಸ್ವಲ್ಪ ಖುಷಿ ಪಡ್ತೀವಿ ಅಂತ.
ಹೌದು, ಆದ್ರೂ ಏನ್ ಮಾಡಕ್ಕಾಗಲ್ಲ ಗೈಸ್, ಪಾಲಕ್ ಬಂದಿದ್ ಪಂಚಾಮೃತ. ಕುದೀತೈತೆ ಪಾನ್ಕ, ಆದ್ರೆ ಪಾನ್ಕ ತರ ಕಾಣ್ತಾ ಇಲ್ಲ. ಒಂದೆಳೆ ತೋರಿಸಿ ಮೇಡಮ್.
ನೀನ್ ನೋಡ್ಬೇಕಂದ್ರೆ ಈಗ ಮುಟ್ಟು ಮುಟ್ಟು ಅಲ್ವಾ, ಅಂಟ್ತಾ ಇದೆ ಅಲ್ವಾ, ಅಷ್ಟೇ ಅಷ್ಟೇ ಅನ್ಸುತ್ತೆ.
ಓಕೆ ಓಕೆ, ನಡೆಯುತ್ತೆ. ನಾನೇನು ವಿತೌಟ್ ಸಿರಪ್ ಜಾಮೂನ್ ತಿನ್ನೋದ್ರಿಂದ.
ಸಿರಪ್ ಕುಡಿಬೇಕಲ್ಲ ಆದ್ರೆ ಜಾಮೂನು.
ಆ್ಯಂಡ್ ಗೈಸ್, ಇವತ್ತು ಜಾಮೂನು ಮಾಡೋಕ್ಕೆ ನಮ್ಮ ಹತ್ರ ಇನ್ನೊಂದು ಸ್ಪೆಷಲ್ ರೀಸನ್ ಇದೆ. ಏನಪ್ಪ ಅಂತಂದರೆ,
ನಿಮ್ಮ ಹತ್ರ ಶೇರ್ ಮಾಡಕ್ಕೆ ನಮ್ಮ ಹತ್ರ ಒಂದು ಗುಡ್ ನ್ಯೂಸ್ ಇದೆ.
ಹೌದು, ಸೊ ನಾನು ರಶ್ಮಿ ಈ ವರ್ಷ ನಮ್ಮ ಬೇಬಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಇನ್ ಫ್ಯೂ ಮಂತ್ಸ್. ಸೊ ಆದಷ್ಟು ಬೇಗ ನಾವಿಬ್ಬರು ಮೂರು ಜನ ಆಗ್ತಾ ಇದ್ದೀವಿ.
ಯಾ
ಆ್ಯಂಡ್ ಈ ನ್ಯೂಸ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಮ್ಮಿಬ್ರಿಗೂ ತುಂಬ ಖುಷಿ.
ಯಾ
ಆ್ಯಂಡ್ ಕೆಲವ್ರು ಜನ ಅಂತೂ ನಮ್ಮ ಹಿಂದೆನೇ ಬಿದ್ದುಬಿಟ್ಟಿದ್ರು, ಪ್ರತಿ ಸಾರಿ ಕೇಳ್ತಿದ್ರು ಯಾವಾಗ ಯಾವಾಗ ಅಂತ. ಸೊ ಅವ್ರಿಗೆಲ್ಲ ಇದು ಒಂದು important update. Yeah, so I hope ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಆ್ಯಂಡ್ ಗುಡ್ ವಿಶಸ್ ನಮ್ಮ ಜೊತೆ ಇರುತ್ತೆ ಅಂತ.
so
So let's expect a healthy baby.
ಯಾ ಜನವರಿಯಿಂದ ಸ್ವಲ್ಪ ಇರ್ರೆಗ್ಯುಲರ್ ಆಗ್ಬಿಟ್ವು ವಿಡಿಯೋಸ್ ಮಾಡೋದ್ರಲ್ಲಿ. ಇದು one of the main reason. ಅದಕ್ಕೆ ನನಗಂತೂ ಫಸ್ಟ್ ಟ್ರೈಮಿಸ್ಟರ್ ಎನರ್ಜಿನೇ ಇರಲಿಲ್ಲ ಏನು ಮಾಡೋಕ್ಕೂ, ಆ್ಯಂಡ್ ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ ಜಾಸ್ತಿ. ಸೊ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಈಗ ಸೆಕೆಂಡ್ ಟ್ರೈಮಿಸ್ಟರ್ ಇರೋದ್ರಿಂದ ಸ್ವಲ್ಪ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಿದೆ. ಸೊ ಲಾಸ್ಟ್ ವೀಕ್ ಬರ್ಲಿನ್ಗೂ ಹೋಗಿ ಬಂದಿದ್ದೀವಿ, ನಂಗೆ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಇನ್ಮೇಲೆ ಆದಷ್ಟು ರೆಗ್ಯುಲರ್ ಆಗಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಟ್ಲೀಸ್ಟ್ ವಾರಕ್ಕೆ ಒಂದಾದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಹೌದು ಹೌದು.
Let's see ಹೇಗಾಗುತ್ತೆ ಅಂತ.
ಆ್ಯಂಡ್ ನಾವು ಕೆಲವೊಂದು ಟ್ರಿಪ್ಸ್ ಪ್ಲ್ಯಾನ್ ಮಾಡಿದ್ವಿ, ರಶ್ಮಿ ಹೋಗಬೇಕು ಅಂತಿದ್ದ ಜಾಗಗಳಿಗೆ. ಸೊ ಆ ವ್ಲಾಗ್ಸ್ ಕೂಡ ಬರುತ್ತೆ.
ಯಾ
ಸೊ ಅದು ಮೇಜರ್ ಅಪ್ಡೇಟ್.
ಯಾ, ನಿಮ್ಮೆಲ್ಲರ ಶುಭ ಹಾರೈಕೆ ನಮಗಿರಲಿ ಅಂತ ಹೇಳ್ತಾ ಬನ್ನಿ ಜಾಮೂನ್ ಮಾಡೋಣ.
ಕಂಟಿನ್ಯೂ ಮಾಡೋಣ. ಗೈಸ್, ನಾನು ಅವಾಗಲೇ ಹೇಳ್ದೆ ಒಂದು ಇಪ್ಪತ್ತರ ಮೇಲೆ ಆಗುತ್ತೆ ಅಂತ. ಏ ಚಾನ್ಸೇ ಇಲ್ಲ, ಆಗದೇನೆ ಒಂದು ಹತ್ತರಿಂದ ಹದಿನೈದು ಮ್ಯಾಕ್ಸಿಮಮ್ ಅಂತಂದ್ಲು. ಮೀಡಿಯಮ್ ಸೈಜ್ ಮಾಡೋಣ ನೋಡಿ ಎಷ್ಟೊಂದಾಯ್ತು. ಅಣ್ಣ
ನಾನು ಬೇಕಂತ ಚಿಕ್ಕದ್ ಮಾಡಿದ್ದೀನಿ ಆ್ಯಕ್ಚುಲಿ.
ನಮ್ಮ ಆಂಟಿ ಮನೆಗೂ ತೊಗೊಂಡು ಹೋಗ್ಕೊಳ್ಳೋಣ ಆಮೇಲೆ.
ಓಕೆ.
ಅವ್ರಿಗೆಲ್ಲ ನ್ಯೂಸ್ ಆಲ್ರೆಡಿ ಗೊತ್ತು, <laughs> ಬರೀ ಸ್ವೀಟ್ ಕೊಡ್ತಾ ಇದ್ದೀವಿ. ನನಗೆ ಗೈಸ್ ಆಲ್ರೆಡಿ ಮೇ ಬಂದ್ಬಿಡ್ತು ಟ್ವೆಂಟಿ ಟ್ವೆಂಟಿ ಫೈವ್ದು. ಟೈಮ್ ಏನು ಕಿತ್ಕೊಂಡು ಓಡ್ತಾ ಇದೆ ನೋಡಿ. ಹಾಂ, ಯಾಕೆ ಕಾಣ್ತಾನೆ ಇಲ್ಲ? ಬಾ ಮುಂದೆ, ಗ್ಯಾರಂಟಿ ಕಲರ್. ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್. ಸೊ ಮೇ ಒಂಥರ ನಮಗೆ ಸ್ಪೆಷಲ್ ಮಂತ್ ನನಗೆ.
ಹ್ಮ್ ಇವನ್ ಬರ್ಡೇ ಇದೆ, ಅದಕ್ಕೆ ಇವನಿಗೆ ಸ್ಪೆಷಲ್ ಮಂತ್.
ಆಮೇಲೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನೂ ಮೇ.
ಯಾ,
ಸೊ ಎರಡೆರಡು ಏನು ಗಿಫ್ಟ್ ಕೊಡಿಸ್ತೀಯಾ?
ಕೊಡಿಸ್ತೀನಿ, ನೀನೇನು ಕೇಳ್ತೀಯ ಅದು ಕೊಡಿಸ್ತೀನಿ.
ಹೌದಾ?
ಹ್ಮ್
ಟ್ಯಾಕ್ಸ್ ಹಾಕೋಣ ಗೈಸ್ ಈ ಸರಿ. ಸೊ ಎಣ್ಣೆ ಕಾದಿದೆ, ರೆಡಿ ಇದೆ.
ಯಾ, ಇವಾಗ ಈ ರೌಂಡ್ ರೌಂಡ್ ಮಾಡ್ಕೊಂಡಿರೋದನ್ನ ಹಾಕೋಣ. ಸ್ವಲ್ಪ
ಲೋ ಫ್ಲೇಮಲ್ಲಿ ಮಾಡಿದ್ರೆ ಬೆಟರ್ ಅದು, ಇಲ್ಲಾಂದರೆ ಬೇಗ ಬ್ರೌನ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ.
ಲೋ ಫ್ಲೇಮಲ್ಲಿ ಮಾಡಬೇಕು. ಹ್ಮ್ ಕೇಳಿಸ್ಕೊಬಿಟ್ಟಿದ್ಯಾ ಎಲ್ಲ?
ಕರೆಕ್ಟಾ?
ಆ್ಯಕ್ಚುಲಿ ಕಾದ್ಬಿಟ್ಟಿದೆ ಎಣ್ಣೆ.
ಹೌದಾ? ಅವಾಗ ಓ ನೋ,
ಹ್ಮ್ ನೋಡು, ಅದಕ್ಕೆ ಸ್ವಲ್ಪನೇ ಹಾಕ್ತೆ.
ಆ ಕಡೆಗೆ ತಿಟ್ಬಿಡು
ಹ್ಮ್
ಅದು ಸ್ವಲ್ಪ ಒಂಚ ಅದನ್ನು ಕಮ್ಮಿ ಮಾಡಿದ್ಯಾ?
ಹ್ಮ್
ಓಕೆ ಓಕೆ, ಅದು ಆರಾಮಾಗಿ ನಿಧಾನಕ್ಕೆ ಬೇಯಲಿ. ಬೇಗ ಸೀದೆ ಹೋಯ್ತು ನೋಡೋದು, ಒಳಗಡೆ ಏನೂ ಆಗಿರಲ್ಲ ಅದು.
ಹೌದು
ಫಸ್ಟ್ ಟೈಮ್ ಮಾಡಿದ್ದಲ್ವಾ, ಈ ಥರ ಎಲ್ಲ ಆಗುತ್ತೆ.
ಹೌದು.
ಮುಂಚೆ ಮಾಡಿದ್ದ ಗುಲಾಬ್ ಜಾಮೂನು?
ಇಲ್ಲ,
ಗುಲಾಬ್ ಜಾಮೂನ್ ಅಲ್ಲ, ಜಾಮೂನ್ ಟ್ರೈ ಮಾಡಿದ್ದ. ಗುಲಾಬ್ ಆಗೋದು ಡೌಟೇ ಅದು.
ಅದು ತುಂಬಾ ಕಾದ್ಬಿಟ್ಟಿದೆ.
ಏಯ್, ಈ ರೀಲ್ಸಲ್ಲೆಲ್ಲ ಚಟಪಟ ಚಟಪಟ ಅಂತ ಆರ್ತಾ ಇತ್ತಲ್ಲ, ಹಂಗೆಲ್ಲ ಆರಲ್ವಾ?
ನಿಂಗೆ ಒಟ್ಟು ಹಂಗೆ ಹಾರ್ಬೇಕು, ಎಲ್ಲ ಹಾಳಾಗ್ಬಿಡ್ಬೇಕು ಅಲ್ವಾ?
ಇಲ್ಲ, ಇವತ್ತು ಬೇಡ. ನಾನು ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ಲಿಲ್ವಾ, ಇಲ್ಲ ಅಂದಿದ್ರೆ ಓ ಹಿಂದೆ ಬಾ ಹಿಂದೆ ಬಾ ಆರುತ್ತೆ ಆರುತ್ತೆ ಅನ್ನುವೆ. ಇವತ್ತು ಬೇಡ, ಇವತ್ತು ಜಾಮೂನೇ ಬರಲಿ. ಆದರೆ ಫಸ್ಟ್ ಬ್ಯಾಚು ನಾಲ್ಕು ಜನ ಸೀದಿ ಬ್ಲಾಸ್ಟ್ ಆಗಿದ್ದಾರೆ.
ಇವ್ರನ್ನ ತೆಗೆದ್ಬಿಡ್ತೀನಿ.
ಇವಾಗ ಗೊತ್ತಾಗ್ತಿದೆ ಗೈಸ್ ಯಾಕೆ ಇಪ್ಪತ್ತರ ಮೇಲೆ ಮಾಡೋಳೆ ಅಂತ.
ಇದನ್ನ ಎಲ್ಲಿಡ್ಲಿ?
ಹತ್ತು ಹತ್ತು ಫ್ಲಾಪ್ ಆದ್ರೆ ಹತ್ತು ಉಳ್ಕೊಳ್ಳುತ್ತೆ ಅಂತ. ಹಂಗೆ ಬೇಲಿ ಬಿಡು ಇನ್ನೊಂದು ಸ್ವಲ್ಪ ಹೊತ್ತು, ಏನಾಗಲ್ಲ.
ಏ ಕಪ್ಪಗಾಗೋಯ್ತದೆ. ಆ ಪ್ಲೇಟ್ ಕೊಡು ಒಂದು, ಈ ಥರದ್ದು ಇನ್ನೊಂದು ಕೆಳಗೆ ಎತ್ತು ಕೊಡು.
ಏ ತೆಗೆದೇ ಬಿಟ್ಲು ಗೈಸ್, ಇನ್ನೊಂದು ಸ್ವಲ್ಪ ಹೊತ್ತಿರಲಿ ಅಂತಂದೆ.
ಅದು ಯಾಗಲೇ ಕಪ್ಪಗಾಗ್ಬಿಟ್ಟಿದೆ.
ನೋಡೋಣ. Second batch looks promising. ಇಷ್ಟು ಫ್ಲೇಮ್ ಸಾಕು ಅಂತ ಅನ್ಸುತ್ತಲ್ವಾ?
ಹೌದು ಹೌದು.
ಫೋರಲ್ಲಿ ಫೋರ್ ಫೈವಲ್ಲಿ ಇಟ್ಕೊಂಡ್ರೆ ಸಾಕು ಸಾಕು. ಅದು ಫಸ್ಟ್ ಬ್ಯಾಚ್ ಆಗಲಿ, ನೋಡೋಣ.
ಭಯ ಭಯ
ಮತ್ತೆ ಎಲ್ಲದನ್ನು ಒಟ್ಟಿಗೆ ಹಾಕ್ಬಿಟ್ಟ ವಾ ಅಂದರೆ ಕಷ್ಟ ಆಗುತ್ತೆ. ಹ್ಞೂ, ಲುಕ್ಸ್ ಬೆಟರ್ ಇವಾಗ.
ಅಲ್ವಾ?
ಹ್ಞೂ, ಅದೇನು ಗೈಸ್ ಹಾಕಿದ ತಕ್ಷಣ ಬಣ್ಣ ಚೇಂಜ್ ಆಗೋಯ್ತದು ಫಸ್ಟ್ ಬ್ಯಾಚು.
ಈಗ ನಿಧಾನ ಬೇಯುತ್ತೆ ಇದು.
ನಿಧಾನಕ್ಕೆ ಬೇಯುತ್ತೆ.
ಆಮೇಲೆ ಇದೊಂದು ಎರಡು ನಿಮಿಷ, ಒಂದು ತರ್ಟಿ ಸೆಕೆಂಡ್ಸ್ ಆದಮೇಲೆ ಇದನ್ನ ಹಾಕ್ಬಿಡ್ಬೋದು ಒಳಗೆ.
ಹೌದಾ?
ಹ್ಮ್
ಆಹಾ,
ಮಾರ್ಕ್ ಮಾಡಬೇಕಿತ್ತು ನಿನಗೆ ತಿನ್ಸುವ ಅವನ.
ಸುಡ್ತಾ ಇದೆ.
ಸುಡ್ತಾ?
ಹ್ಮ್,
ಬಟ್ಟೆ ತಗೋ. ಓ, ಇದು ಪೇಪರ್ ಮೇಲೆ ಹಾಕ್ಬೇಕಾಗಿತ್ತೇನೋ ಅಲ್ವಾ?
ಇರ್ಲಿ ಬಿಡು, ಗೊತ್ತಾಗತ್ತೆ ಕಲರು, ನೀನೇನು ಮಾರ್ಕ್ ಮಾಡೋ ನೆಸೆಸಿಟಿ ಇಲ್ಲ.
ಹೌದಾ?
ಹ್ಮ್,
ಯಾಕಪ್ಪ ಅನ್ಕಾನೋ ಡೌಟ್ ಹೊಡಿತೈತಪ್ಪ.
ಏ ಸುಮ್ಮನಿರಪ್ಪ ನೀನು.
ನಾನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಹಾಳಾಗೋಗ್ಲಿ ಹಂಗಾಗ್ಲಿ ಅಂತ.
ಚೆನ್ನಾಗಾಗತ್ತೆ ಫೈನಲ್ ಪ್ರಾಡಕ್ಟ್ ನೋಡು ನೀನು.
ಹೌದಾ?
ಹ್ಮ್,
ಅಷ್ಟೇ ಅಷ್ಟೇ ಬೇಕಿರೋದು. ಸೊ ಜರ್ಮನಿಲಿ ಏನು ನಡೀತಾ ಇದೆ ಸಮಾಚಾರ?
ಏನೇನೋ ನಡೀತಾ ಇದೆ, ತುಂಬಾ ಏನೋ ಬಿಗ್ ಬಿಗ್ ಡಿಸಿಷನ್ಸ್ ತಗೊಳ್ಳೋ ಟೈಮ್ ಬಂದಿದೆ ಇವಾಗ.
ಓ, ಅದೇ ಹೇಳತ್ ನಮ್ದು ಹೇಳ್ತಾ ಇದೆಯಾ? ನಾನು ಜಾಗತಿಕವಾಗಿ ಕೇಳಿದೆ, ಇವಳು ನಮ್ದು ಹೇಳ್ತಾವಳೆ.
ಹೌದು. ಹೌದು
ಯಾ ಯಾ ಗೈಸ್, ಸ್ವಲ್ಪ ಏನೇನೋ ಪ್ಲಾನಿಂಗ್ ನಡೀತಾ ಇದೆ, ಡಿಸಿಷನ್ ಮೇಕಿಂಗ್ ನಡೀತಾ ಇದೆ. We will keep you posted. But right ನಾವು ರಿಯಲಿ ಒಂಥರ ಆಕ್ಯುಪೈಡ್ ವಿತ್ ಆಲ್ this. ಟೈಮೇ ಆಗ್ತಾ ಇಲ್ಲ ಗೈಸ್, ಅಲ್ವಾ?
ಹೌದು
ಲಾಸ್ಟ್ ಇಯರ್ ಈ ಟೈಮಲ್ಲಿ ಅಯ್ಯೋ
ಅಲ್ವಾ, ಈ ಫುಲ್ಲು ಸುತ್ತಾ ಇದ್ವು.
ಸಿಕ್ಕಾಪಟ್ಟೆ ಸುತ್ತಾ ಇದ್ವಿ ಮೇಯಲ್ಲಿ.
ಈ ಟೈಮಲ್ಲಿ ಪ್ಯಾರಿಸ್ಗೆ ಹೋಗಿದ್ವು last time.
Yeah but Rashmi ಇವಾಗೆಷ್ಟೋ okay ಗೈ, ಸೂಪರ್ ಮಾರ್ಕೆಟ್ಗೂ ಬರ್ತಾ ಇರಲಿಲ್ಲ ಮೂರು ತಿಂಗಳು ಅಂದ್ಕೊಳ್ಳಿ. ಬೇಜಾರಾಗೋಗಿತ್ತು ಮನೇಲೇ ಇದ್ದು ಇದ್ದು ಒಂದು ನಾಲ್ಕೈದು ಕೆ ಜಿ ದಪ್ಪನೇ ಆಗೋದೆ ನಾನು. ಈ ಬ್ಯಾಚ್ ಆ್ಯಕ್ಚುಲಿ ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ಗೋಲ್ಡನ್ ಬ್ರೌನ್ ಬ್ರೌನಿ.
ಹೌದು, ಆದ್ರೂ ಈಗಲೇ ಘಮ ಘಮ ಅಂತ ಇದೆ ಜಾಮೂನು.
ಹೌದು,
ಇನ್ನು ಪಾಂಕ ಹೋದ್ಮೇಲಂತೂ ಸಕ್ಕತ್ತಾಗಿರುತ್ತೆ ಅನ್ಸುತ್ತೆ.
ಏನೋ ನನ್ನ ಗುಡ್ ವಿಶಸ್ ಬೆಸ್ಟ್ ವಿಶಸ್ ನಿನ್ ಜೊತೆ ಇದ್ದಿದ್ದಕ್ಕೆ ಇವತ್ತು ಜಾಮೂನ್ ಜಾಮೂನಾಗಿ ಹೊರಹೊಮ್ತಾ ಇದೆ. ಇಲ್ಲ ಅಂದಿದ್ರೆ ಇಷ್ಟೊಳಗೆ ಚಟಪಟ ಚಟಪಟ ಅಂದು.
ಅದೇ ನೀನ್ ಅಡ್ಡ ಬಾಯ್ ಹಾಕ್ಲಿಲ್ವಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಹಾ ಕಂಟೆಂಟು ಕಂಟೆಂಟು ಅಂತ, ಅದಕ್ಕೆ ಚೆನ್ನಾಗ್ ಆಗ್ತಾ ಇದೆ.
ಹೌದು, ಇವತ್ತು ಇವತ್ತು ಕಂಟೆಂಟ್ ಬೇಡ, we are celebrating ಅಲ್ವಾ?
ಯಾ
ಸೊ ಗೈಸ್, ಇನ್ನೊಂದು ಎರಡು ಬ್ಯಾಚ್ ಆಗುತ್ತೆ, ಎಲ್ಲಾನು ಬೇಯಿಸ್ಕೊಂಡು ಮಾತಾಡ್ಕೊಂಡಿರ್ತೀರಾ ನೋಡಿ. ಸಾಕು ಅನ್ಸುತ್ತೆ.
ಹೌದಾ?
ಹ್ಮ್, ಬ್ರೌನಿ is turning ಬ್ಲ್ಯಾಕಿ ನೋಡಿ ಹೆಂಗೆ ಸಾಕು ಅಂತ ಅನ್ಸುತ್ತೆ ಅಂದ ತಕ್ಷಣ ರಪ್ ಅಂತ ಎತ್ಬಿಟ್ಲು. ಗಾಬರಿ ಗಾಬರಿ, ಭಯ ಭಯ, ನೆಕ್ಸ್ಟ್ ಥಾಟೇ ಇಲ್ಲ. ಅಂದ್ರೆ they look like jamun
ಹೌದು.
ನಾವು.
ಈಗ ನೆಕ್ಸ್ಟ್ ಬ್ಯಾಚ್ ಆಗ್ತಾ ಇದೆ.
ಅಂದಂಗೆ ಈ ಜಾಮೂನ್ ಎಲ್ಲ ತೆಗೆದು ತೆಗೆದು ಈ ಪಾನ್ಕದೊಳಗೆ ಹಾಕ್ತಾ ಇದ್ದಾಳೆ, ನೋಡೋಣ ಹೆಂಗ್ ಬರುತ್ತೆ ಅಂತ. ಎತ್ತಾಕ್ಲಾ ಇದನ್ನ?
ತರ್ಟಿ ಸೆಕೆಂಡ್ಸ್ ಆಯ್ತಾ?
ಓಹೋ, ಪುಸ್ತಕದ ಬದನೆಕಾಯಿ.
ರೆಕಾರ್ಡ್ ಮಾಡ್ತಾ ಇದ್ನಾ?
ಗೈಸ್, ಇಲ್ಲಿ ಇದ್ದಿದ್ದ ಜಾಮೂನ್ ಅದ್ರೊಳಗೆ ಹಾಕಿದ್ರೆ ರಪಕ್ ರಪಕ್ ಅಂತ ಇದೆ. ಇಲ್ಲಿ ಬೇರೆ ಒಂದು ಓಪನ್ ಐತೈತೆ, ಸ್ವಲ್ಪ ಹಿಂದಕ್ಕೆ ನಿಂತ್ಕೊಂತಂದ್ರೆ ಕೇಳ್ತಾ ಇಲ್ಲ.
ಬ್ಲಾಸ್ಟ್ ಆಗುತ್ತೆ ಅನಿಸ್ತಾ ಇದೆಯಾ ನಿಂಗೆ?
ಗೈಸ್, ಎಲ್ಲ ಜಾಮೂನು ಬೇಸಾಗಿದೆ. ಹಳೆ ಜಾಮೂನ್ ಎಲ್ಲ ಸ್ವಿಮ್ಮಿಂಗ್ ಮಾಡಿಕೊಂಡು ಫುಲ್ ದಪ್ಪ ಆಗ್ಬಿಟ್ಟಿದ್ದಾವೆ, ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಹಳೇದು ನಾಲ್ಕು ಯಾವುದು ಅಂತ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ ಇವಾಗ, ಎಲ್ಲ ಕ್ಯಾಮಫ್ಲಾಜ್ ಆಗಿ ಹೋಗಿದೆ. ನಾನು ಹೇಳ್ದೆ ಅದಕ್ಕೆ ಏನಾದರೂ ಅಂಟಿಸು ಅಂತ, ಬಾದಾಮ್ ಗಿದಾಮ್ನ. ಚೆನ್ನಾಗಿದೆಯಾ?
ಚೆನ್ನಾಗಿ ಕಾಣಿಸ್ತಾ ಇದೆ, ಘಮ ಘಮ ಅಂತ ಇದೆ.
ಹ್ಞೂ. ಸೊ ಇದನ್ನು ಎಷ್ಟೊತ್ತು ಬಿಡಬೇಕು? ಒಂದು ತರ್ಟಿ ಮಿನಿಟ್ಸ್, ಒನ್ ಅವರ್ ಬಿಡಬೇಕಾ?
ಒನ್ ಅವರ್ ಬಿಡ್ಬೇಕಂತ ಹೇಳಿದ್ದಾರೆ. ಹ್ಮ್
ಓಕೆ, ಸೊ ಒನ್ ಅವರ್ ಗ್ಯಾಪಲ್ಲಿ ಮೇ ಬಿ ನಾವು ಊಟ ಮಾಡ್ಕೊಬಿಡ್ಬೋದಲ್ಲ.
ಹೌದು, ಊಟ ಮಾಡ್ಕೊಂಡು ಬರೋಣ.
ಊಟ ಮಾಡಿಕೊಂಡು ಡೆಸರ್ಟ್ಗೆ ಹಾಂ ವೆನಿಲ್ಲಾ ಐಸ್ ಕ್ರೀಮ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಹ್ಮ್ ಹ್ಮ್ ಹೌದು.
ನೆನ್ನೆನೆ ತಂದು ಇಟ್ಕೋಬೇಕಿತ್ತು. ಇವತ್ತು ಕಾರ್ಮಿಕರ ದಿನಾಚರಣೆ, ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿದೆ ಗೈಸ್ ಇವತ್ತು ಇಲ್ಲಿ. ಅಲ್ಲೂ ಕೂಡ ಇವತ್ತನೇ ಕಾರ್ಮಿಕ ದಿನಾಚರಣೆ ಆಗಿರೋದ್ರಿಂದ ತಮ್ಮೆಲ್ಲರಿಗೂ <laughs> ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಏನೇನೆಲ್ಲ ಗೈಸ್ ಇವತ್ತು ಜಾಮೂನ್ ಮಾಡೋಕ್ಕೆ ವೆರೈಟಿ ವೆರೈಟಿ ರೀಸನ್ಸ್ ಇವತ್ತು.
ಡನ್.
ಓಕೆ, ಏನು ಲಂಚ್ಗೆ?
ಲಂಚ್ಗೆ ತರಕಾರಿ ಸಾಂಬಾರು, rice.
ಹ್ಞೂ, Perfect. So guys, ನಾವು ಊಟ ಮಾಡಿಕೊಂಡು ಸಿಗ್ತೀವಿ ನಿಮಗೆ. ಗೈಸ್, ಊಟ ಆಯಿತು. ರಶ್ಮಿ ಏನೋ ಬಾದಾಮ್ ಗಿದಾಮ್ ಎಲ್ಲ ಹೆಚ್ಚಾಳೆ ಗುಲಾಬ್ ಜಾಮೂನ್ಗೆ. ಹಾಂ, over confidence ಅನ್ನಿಸ್ತಾ ಇದೆ.
Are you ready for the surprise?
ಓ ಎಸ್, ತೆಗೆದು ನೋಡೋಣ actually.
Ton
Oh my god guys, ಎಲ್ಲ ಕುಡ್ಕೋಬಿಟ್ಟೈತೆ, ಹೀರ್ಕೊಬಿಟ್ಟೈತೆ, ಜಾಗನೇ ಇಲ್ಲ, ಹಂಗಪ್ಪ ಆಗ್ಬಿಟ್ಟೈತೆ.
syrup ಜಾಸ್ತಿ ಆಗುತ್ತೆ ಅಂತಿದಲ್ಲ,
ಏನ್ ಗೈಸ್ ಗುಲಾಬ್ ಜಾಮೂನ್ ನಜ್ಜೆ. ಹಾ,
ಸಕ್ಕತ್ತಾಗಿದೆ ಅಲ್ಲ?
ಏನಮ್ಮ ಎಲ್ಲೋ ಹೋಗ್ಬಿಟ್ಟೆ ಬಿಡು, ಒಳಗಡೆ ಬೆಂದಿರುತ್ತೆ ಅಂತ ಅನ್ಕೋತೀನಿ.
ಹೆಂಗೆ? ಯಾ, ಎರಡು ಹಾಕ್ಲಾ ನಿಂಗೆ
ಓ ಎಸ್, ಸಕ್ಕತ್ತಾಗಿದೆ ಬಿಡು.
ಅಲ್ವಾ?
ಅಯ್ಯೋ,
Thank me later.
ನಾನು ಸಿರಪ್ ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ ಅಂತ ಅನ್ಕೊಂಡ್ರೆ ಎಲ್ಲ ಕುಡಿದು ಬಿಟ್ಟಿದೆ.
ಕರೆಕ್ಟಾಗಿದೆ.
Oh nice nice, very nice. Oh garnish, ಹಾಂ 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 ಹಾಂ, ಇರಲಿ ಇರಲಿ. ಹಾಂ, ಸಬ್ಬಾಸ್ ಆದ್ರೂ ಇವತ್ತು.
Yeah, yes, you can enjoy now.
ರೆಡಿನಾ? ನೀನೇ ತಗೋ ಫಸ್ಟ್ ಬೈಟ್. ಇರಲಿ, ಏ ಇರಲಿ ತಿನ್ನು, ನಾನು ವಿಡಿಯೋ ಮಾಡ್ಕೋತೀನಿ, ತಿನ್ನು, ಇಲ್ಲೇ ತಿನ್ನೋಣ.
ಇರ್ಲಿ ಇರ್ಲಿ, ತಗೋ ತಗೋ ತಗೋ, ಇರ್ಲಿ. ಏ, ಏನ್ ಮಾಡ್ತಿದ್ಯಾ?
ಅಪರೂಪಕ್ಕೆ ಚೆನ್ನಾಗಿ ಮಾಡಿದ್ಯಲ್ಲವಾ, ಅದಕ್ಕೆ ಒಂದು ಸಿನಿಮ್ಯಾಟಿಕ್ ಬಿಟ್ಟು ತಗೋತಾ ಇದ್ದೀನಿ. ಇರಲಿ ಪಾಪ ವ್ಲಾಗ್ಗೆ ಅಂತ. ನಾನು ಅನ್ಕೊಂಡಷ್ಟು ಸಾಫ್ಟಾಗಿ ಬಂದಿಲ್ಲ. ಇಲ್ಲಿ ನೋಡಿಲ್ಲ, ಹಿಂಗಂದ್ರೆ ಪೀಸ್ ಆಗ್ಬಿಡ್ಬೇಕಾಗಿತ್ತು.
ಏನಿಲ್ಲ,
But let me tell you. Okay, ಒಳಗಡೆ ಇನ್ನೊಂದು ಸ್ವಲ್ಪ ಹಿಡಿಬೇಕಿತ್ತು ಇದು ಅಂತ ಅನ್ಸುತ್ತೆ, ಅಥವಾ ಬೆಂದಿಲ್ವಾ?
ಬೆಂದಿದೆ.
You see you see this white white?
ಇಲ್ಲ ಇಲ್ಲ ಇಲ್ಲ, ಹಂಗೇನೆ ಹಂಗೆ ಹಂಗೇನೆ ಅದು. ಅದು ಸಿರಪ್ ಕಡಿಮೆ ಆಯ್ತಲ್ಲ, that is the problem.
ಹ್ಞೂ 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 I think syrup ಕಡಿಮೆ ಆಯ್ತದು, ಇನ್ನೊಂದು ಸ್ವಲ್ಪ ಸೋಕ್ ಮಾಡಬೇಕು, ಅದು ಉಲ್ಟುಲ್ಟಾ ಮಾಡ್ಬಿಡೋಣ.
ಚೆನ್ನಾಗಿದ್ಯಾ? ಹಾಂ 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 ಹೌದಾ?
ಬಟ್ ಚೆನ್ನಾಗಿದೆ. ಹ್ಞೂ
<laughs>
ಹೆಂಗಿದೆ ಅಲ್ವಾ?
ಚೆನ್ನಾಗಿದೆ ಹ್ಮ್, ನೈಸ್.
ಹ್ಞೂ, ನಂಗೂ ಇಷ್ಟ ಆಯಿತು.
ಹೌದಾ?
ಹ್ಞೂ,
ಹೆಂಗೆ ಜಾಮೂನ್ ಸ್ಪೆಷಲಿಸ್ಟ್ ನಾನು ಇನ್ಮೇಲೆ?
ಅಯ್ಯೋ ಸ್ಪೆಷಲಿಸ್ಟ್ ಇಲ್ಲ, but you came out of the syllabus. R C B top ಟಾಪಲ್ಲಿ finish ಮಾಡ್ತಾ ಇರಂಗೆ. ಹ್ಞೂ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್. ಹ್ಞೂ,
Thank you.
No content ಇವತ್ತು,
ಹ್ಮ್, ಆದರೆ ಬೇಜಾರಿಲ್ಲ.
ಬೇಜಾರಿಲ್ಲ. ನೀನು ರಿವ್ಯೂ ಕೊಟ್ಬಿಡವ ಒಂದು ಇರಲಿ
ಹ್ಮ್, ಹೌದು, ಒಂದು ಸ್ವಲ್ಪ ಗಟ್ಟಿ ನೀನು ಹೇಳ್ದಂಗೆ, ಸಾಫ್ಟ್ ಆಗಿಲ್ಲ.
ಅಲ್ವಾ? ಆ ಒಳಗಡೆ ಇನ್ನೊಂದು ಸ್ವಲ್ಪ ಸಿರಪ್ ಹಿಡಿಬೇಕು.
ಹೌದು ಹೌದು,
ಏನದು
ಸಿರಪ್ ಕಡಿಮೆ ಆಗೋಯ್ತು.
ನಾನು ಜಾಸ್ತಿ ಆಗೋಗುತ್ತೆ ಅಂತ ಅಂದ್ಕೊಂಡ್ರೆ ಕಡಿಮೆ ಆಗೋಯ್ತು.
ನಿನ್ನಿಂದನೇ ಕಡಿಮೆ ಆಗಿದೆ syrup.
Yeah, but anyways overall taste wise ಚೆನ್ನಾಗಿದೆ.
ಚೆನ್ನಾಗಿದೆ.
ಈ ಸರಿ ಜಾಮೂನ್ ಮಾಡಿದ್ದೀವಿ, ಮುಂದೊಂದು ಸಾರಿ ಗುಲಾಬ್ ಜಾಮೂನ್ ಮಾಡ್ತೀವಿ <laughs> ಅಲ್ವಾ? ಓಕೆ, ಸೊ ಇದಾಗಿತ್ತು ನಮ್ಮ ಇವತ್ತಿನ jamun vlog and some good news to share with you all. So ಇಲ್ಲಿಗೆ ನಾವು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. Hope you all like it. Again ನಾನು ಆವಾಗಲೇ ಹೇಳ್ದಂಗೆ I hope your best wishes are always with us.
ನಿಮ್ಮ ಶುಭ ಹಾರೈಕೆ ನಮಗಿರಲಿ.
Kannada translator ನಂದು ಪರ್ಸ್ನಲ್. ಓಕೆ ಗೈಸ್, ಸೊ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಅಂಟಿಲ್ then ನೀವು ನಿಮ್ಮ ಮನೇಲಿ ಜಾಮೂನ್ ಮಾಡ್ಕೊಂಡು ತಿಂದು ಮಜಾ ಮಾಡಿ.
ಅಂಡ್ ನನ್ನ ಜಾಮೂನ್ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ.
ಭಾರಿ ಕಾಂಪ್ಲೆಕ್ಸು ಗೈಸ್, ನೋಡಿ ಹೇಳಿ. <laughs> ಏನು ಮಿಸ್ಟೇಕ್ ಆಗಿಲ್ಲ ಅಂತ ಅನ್ಸುತ್ತೆ. ಏನಾದರೂ ಇದ್ದರೆ let us know so that ನಾವು ನೆಕ್ಸ್ಟ್ ಟೈಮ್ ಗುಲಾಬ್ ಜಾಮೂನ್ ಮಾಡೋಕ್ಕೆ ಸರಿ ಹೋಗುತ್ತೆ.
ಆಯ್ತು,
Okay, see you all next time. Until then you all take care. Bye bye.
Bye.